ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ, ಶುಭ ನಮಸ್ಕಾರಗಳು. ಎಲ್ಲರೂ ಹೆಂಗದೀರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ಈಗ ನೋಡ್ರಿ, ಕರೆಂಟ್ ಚಾಲು ಮಾಡೀನಿ, ಗೋಧಿಗೆ ನೀರು ಬರಕತ್ತ ನೋಡ್ರಿ ಫ್ರೆಂಡ್ಸ. ಈಗ ನಾನು ನೀರು ಕಟ್ಟಬೇಕು. ನಮ್ಮ ಗೋಧಿ ಹಿಂಗೈತಿ ನೋಡ್ರಿ, ಒಳಗೆ ಉಳ್ಳಾಗಡ್ಡಿ ಐತಿ, ಅದಕ್ಕೆ ಸ್ವಲ್ಪ ಸಾಧಾರಣ ಐತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ನೀರು ಕಟ್ಟಾಕತ್ತೀನಿ ಫ್ರೆಂಡ್ಸ. ಇದ್ರೊಳಗೆ ನಾವು ಉಳ್ಳಾಗಡ್ಡಿ ಹಾಕಿದೇವು ನೋಡ್ರಿ, ಗೋಧಿ ಅದಕ್ಕೆ ಸಣ್ಣ ಐತಿ. ಈಗ ಉಳ್ಳಾಗಡ್ಡಿ ಬಂದೈತ್ರಿ, ಗೋಧಿಗೆ ನೀರು ಬಿಡಾಕತ್ತೀನಿ ನೋಡಿ ಫ್ರೆಂಡ್ಸ. ನೋಡ್ರಿ, ಉಳ್ಳಾಗಡ್ಡಿನೂ ಬಂದೈತಿ. ಉಳ್ಳಾಗಡ್ಡಿಗೆ ಏನೂ ರೇಟೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಏನು ಮಾಡೋದು ಅಂತೇಳಿ ಅಲ್ಲಿ ದಂಡಿಗೆ ಹಾಕ್ಯವ್ರಿ ಕಿತ್ತಿ. ಈ ಗೋಧಿನೂ ಸಣ್ಣ ಐತಿ ನೋಡ್ರಿ ಫ್ರೆಂಡ್ಸ. ಗೋಧಿ ಹಿಂಗೈತಿ, ಗೋಧಿ ಭಾಳ ಸಣ್ಣ ಐತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ನಾನು ನೀರು ಬಿಡ್ಲಾಕತ್ತೀನಿ ನೋಡ್ರಿ, ಏನು ಮಾಡೋದು. ಉಳ್ಳಾಗಡ್ಡಿ ರೇಟ್ ಅಂಕರ್ ಭಾಳ ಕಮ್ಮಿ ಆಗೈತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಭಾಳ ನಾವು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ, ಪ್ಲೀಸ್. ನಮಗೂ ಸ್ವಲ್ಪ ನೋಡ್ರಿ, ಇದು ಇಷ್ಟು ಗಂಡು ಹಾಕಿಬಿಟ್ಟೈತೆ ನೋಡ್ರಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಎಲ್ಲ ಬರೀ ಗಂಡು ಹಾಕಿಬಿಟ್ಟೈತ್ರಿ, ಉಳ್ಳಾಗಡ್ಡಿ ಗಡ್ಡಿನೇ ಆಗಿಲ್ಲ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಏನು ಮಾಡೋದು, ರೈತರ ಕಷ್ಟ ಭಾಳ ಐತ್ರಿ, ಏನು ಮಾಡೋದು. ಅದಕ್ಕೆ ನೀವು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮಗೆ ತೋರಿಸ್ತೀನಿ ಬರ್ರಿ ಉಳ್ಳಾಗಡ್ಡಿ ದಂಡಿ ಕಿತ್ತು ಹಾಕಿದ್ದು. ಹಾಯ್ ಹಲೋ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ದಂಡಿಗೆ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಎಲ್ಲ ದಂಡಿಗೆ ಹಾಕಿ ಎಲ್ಲ ತಪ್ಪಲೈತಿ ನೋಡ್ರಿ ಫ್ರೆಂಡ್ಸ. ಮತ್ತು ಇವು ಏನಪ್ಪ ಅಂದ್ರೆ ಒದ್ರು ಅಂದ್ರೆ ನಮ್ಮ ಹೊಲದ ಮಗ್ಗಲ್ಕ ದ್ರಾಕ್ಷಿ ಹಚ್ಚಾರಿ ಫ್ರೆಂಡ್ಸ. ನೋಡ್ರಿ, ದ್ರಾಕ್ಷಿ ಹಚ್ಚಿ ಸಂಬಂಧ, ಹೂ ಹಕ್ಕಿ ಸಂಬಂಧ ಅದೊಂದು ಸೌಂಡ್ ಕುಂದ್ರಸ್ಯಾರಿ. ನಿಮ್ಗೆ ಉಳ್ಳಾಗಡ್ಡಿ ಇನ್ನೂ ತೋರಿಸ್ತೀನಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಇಲ್ಲೇ ಕಿತ್ತಿ ದಂಡಿಗೆ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಅಲ್ಲಿ ಕಾಣ್ತಾವ ನೋಡ್ರಿ ಫ್ರೆಂಡ್ಸ, ಅಷ್ಟು ಕಾಣ್ತಾವ ನೋಡ್ರಿ. ಅವೆಲ್ಲ ಕಿತ್ತಿ ದಂಡಿಗೆ ಹಾಕ್ಯಾವ್ರಿ ಫ್ರೆಂಡ್ಸ. ಏನು ಮಾಡೋದು, ಉಳ್ಳಾಗಡ್ಡಿ ರೇಟ್ ಭಾಳ ಡೌನ್ ಆಗಿಬಿಟ್ಟೈತಿ. ಅದಕ್ಕೆ ಎಲ್ಲ ಕಿತ್ತಿ ದಂಡಿಗೆ ಹಾಕ್ಯಾವ್ರಿ. ಏನು ಮಾಡೋದು, ಅದಕ್ಕೆ ಈ ಗೋಧಿಗೆ ನೀರು ಬಿಡಾಕತ್ತದ್ರಿ ಫ್ರೆಂಡ್ಸ. ನೋಡ್ರಿ, ದಯವಿಟ್ಟು ನಮಗೂ ಸ್ವಲ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ.